ಇಟ್ನಾಳ್ ಅವರೇ, ಆಷಾಢ ಭೂತಿತನಕ್ಕೆ ಬಿಜೆಪಿ ಆರ್ ಎಸ್ ಎಸ್ ಒಂದು ಒಂದ್ ಸರಿಯಾದ ಉದಾಹರಣೆನಾ? ಒಂದ್ ಕಡೆ ಗಾಂಧಿಯನ್ನ ದೇಶದ್ರೋಹಿ ಅಂತ ಚಿತ್ರಿಸ್ತಾರೆ, ಆಫ್ the record ಮಾತಾಡ್ತಾರೆ. ಅಲ್ಲಿ ರಷ್ಯಾ ಅಧ್ಯಕ್ಷ ಪುಟಿನ್ ಬಂದ್ರೆ ಅಲ್ಲಿ ರಾಜ್ಘಾಟ್ಗೆ ಕರ್ಕೊಂಡು ಹೋಗ್ತಾರೆ. ಇನ್ನೊಂದು ಕಡೆಯಲ್ಲಿ ತಮ್ಮ ಕಚೇರಿ ಮೇಲೆ ಎಷ್ಟೋ ವರ್ಷಗಳ ಕಾಲ ರಾಷ್ಟ್ರಧ್ವಜವನ್ನೇ ಹಾರಿಸೋದಿಲ್ಲ, ಸಂವಿಧಾನ ಒಪ್ಪೋದಿಲ್ಲ ಅಂತ ಅವರ ಆರ್ಗನೈಸರ್ ಪತ್ರಿಕೆಯಲ್ಲಿ ಸಂಪಾದಕೀಯ ಬರ್ಕೊಳ್ತಾರೆ. ಇಲ್ಲಿ ನೋಡಿದ್ರೆ ನಾವು ಪಕ್ಕಾ ರಾಷ್ಟ್ರೀಯವಾದಿಗಳು, ದೇಶ ನಮ್ದು ಅಂತಾರೆ. ಅಲ್ಲಿ ನಮಸ್ತೆ ಸದಾ ವತ್ಸಲೆ ಅಂತಾರೆ, ಇಲ್ಲಿ ವಂದೇ ಮಾತರಂ ಬಗ್ಗೆ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಪಟೇಲ್ರು ನಿಜವಾಗಿಯೂ ದೇಶ ವಿಭಜನೆ ಆಗ್ಬೇಕು ಅಂತ ನಿಂತಿದ್ರು, ಅವರನ್ನೇ ಅವರೇ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿದ್ರು, ಅವರನ್ನ ಹೈಜಾಕ್ ಮಾಡಿ ಅವರನ್ನ ತಪ್ಸಿದ್ರು ಅಂತ. ಅಂದ್ರೆ ಎಷ್ಟು ಸುಳ್ಳು ನೆರೇಟಿವ್ಗಳು. ಅವ್ರು ಹೇಳ್ತಿದ್ರು ಒಂದ್ ಮಾತು ಮೊದ್ಲಿಂದಲೂ, ನಾವ್ ಇತಿಹಾಸವನ್ನ ಬದಲಾಯಿಸ್ತೀವಿ ಅಂತ. ಇತಿಹಾಸ ಬದಲಾಯಿಸ್ತಿದ್ದಾರೆ ಅಂತ ಬದಲಾಯಿಸ್ಬಿಟ್ಟಿದ್ದಾರೆ. ಮೊನ್ನೆ ಒಬ್ರು ಒಬ್ಳು ವಿದ್ಯಾರ್ಥಿನಿ ಕೇಳ್ತಾ ಇದ್ಲು ಒಂದ್ ಪ್ರಶ್ನೆ, ಗಾಂಧಿ ಭಗತ್ ಸಿಂಗ್ ಮತ್ತೆ ರಾಜ್ಗುರು ಅವರ ನೇಣು ಇತ್ತಲ್ಲ, ನೇಣು ಹಾಕೋ ಪ್ರಕ್ರಿಯೆ, ಅದಕ್ಕೆ ಅವರು ನಿಲ್ಲಿಸ್ಬೋದಾಗಿತ್ತು, ಅವ್ರು ನಿಲ್ಸಿಲ್ಲ, ಯಾಕಂದ್ರೆ ಅವರಿಂದ ಸ್ವಾತಂತ್ರ್ಯ ಬಂದ್ರೆ ಇವ್ರಿಗೆ ಕ್ರೆಡಿಟ್ ಸಿಗಲ್ಲ ಅಂತ. ಅಂದ್ರೆ ನಿಜವಾಗ್ಲೂ ನಂಬಿಟ್ಟಿದ್ದಾರೆ ಈ ತರದ ಒಂದು ನಿರೂಪಣೆಯನ್ನ. ಬಹಳ ಆತಂಕ ಆಗುತ್ತೆ ಆ ಜನರೇಷನ್ ಬಗ್ಗೆ. ಏನಂತ ತಮ್ಮ ಪ್ರತಿಕ್ರಿಯೆ?
ಇಲ್ಲ, ಏನು ಅನ್ಸುತ್ತೆ, ದುಃಖ ಆಗತ್ತೆ ಮೊಟ್ಟ ಮೊದಲಾಗಿ. ಆಮೇಲೆ ಕೆಲವೊಂದು ವಾದಗಳಿದಾವಲ್ಲ, ಎಷ್ಟು ಹಾಸ್ಯಾಸ್ಪದ ಇದಾವ ಅಂದ್ರೆ, ಆಗ್ಲೇ ಗೌಡ್ ಹೇಳಿದ್ರಲ್ಲ, ಯಾವ್ದೋ ಒಬ್ಬ ಬ್ರಿಟಿಷ್ ವಾಯ್ಸ್ ರಾಗೋ ಇನ್ನೊಬ್ಬರಿಗೋ ನಾವು ಸ್ವಾಗತ ಗೀತೆನ ಬರೆದಿದ್ದನ್ನ ರಾಷ್ಟ್ರಗೀತೆ ಮಾಡಿದೀವಿ ಅಂತ ಹೇಳಿ ಮೊಟ್ಟ ಮೊದಲ ಆ ವಾದವನ್ನ ಬಳಸೋದು ಕೇಳಿದ್ರೆ ಎಂದಿಗೂ ಒಪ್ಕೊಳ್ಳೋದಿಲ್ಲ ಅದನ್ನ. ಆ ಸರಿಯಾಗಿ ಜನಗಣಮನ ಅರ್ಥ ಆಗ್ಬಿಟ್ರೆ ನಿಮ್ಗೆ ಅದು ಆ ತರದ ಭಾವನೆ ಬರೋದೇನಿಲ್ಲ ಒಂದು. ಆಮೇಲೆ ಇವರು ವಾದವನ್ನೇ ನೋಡಿ ಎಷ್ಟು ದ್ವಂದ್ವ ಇದೆ. ಯಾವ ಬ್ರಿಟಿಷ್ ಸರ್ಕಾರದ ಜೊತೆ, ಯಾವ ಬ್ರಿಟಿಷ್ ಆಡಳಿತದ ಜೊತೆ ಇವರು ಸಹಯೋಗ ಮಾಡ್ತಿದ್ರು, R S S and company, ಅವ್ರು ಎಂದಿಗೂ ಬ್ರಿಟಿಷ್ ವಿರೋಧವಾಗಿರ್ಲಿಲ್ಲ. ಅವ್ರೀಗ ಈ ತರ ಮಾತಾಡ್ತಾರೆ, ಬ್ರಿಟಿಷ್ ವಿರೋಧಿಗಳು ಆಗಿರ್ಲಿಲ್ಲ ಇವರು. ಇವ್ರಿಗೆ ಸರ್ದಾರ್ ಪಟೇಲ್ ಬೇಕು. ಏನಾಗತ್ತೆ ಅಂದ್ರೆ, ಯಾವ ಒಂದು ಸಂಸ್ಥೆಗೆ, ಯಾವ ಒಂದು ಚಿಂತನೆಗೆ ಈ ಮಣ್ಣಲ್ಲಿ ಇತಿಹಾಸವೇ ಇಲ್ಲ, ರೂಟ್ ಇಲ್ಲ, ಬೇರುಗಳೇ ಇಲ್ಲ. ಅವರು ಇತಿಹಾಸ ಬದಲಿಸ್ ಬದಸಕ್ ಹೊರಟಿದ್ದಾರೆ. ಈ ಸರ್ದಾರ್ ಪಟೇಲ್ ಆಗ್ಲಿ, ಇವರು ಭಗವದ್ಗೀತೆಯನ್ನು ತಪ್ಪಾಗಿ ಅರ್ಥೈಸ್ಕೊಂಡಿದ್ದಾರೆ, ಪ್ರತಿಯೊಂದನ್ನು ತಪ್ಪಾಗಿ ಅರ್ಥೈಸ್ಕೊಂಡು ತಮ್ಮ ತಮ್ಮ ಒಂದು ರಾಜಕೀಯ ಅಥವಾ ಒಂದು ಸಾಂಸ್ಕೃತಿಕ ಯಜಮಾನಿಕೆ ಬಗ್ಗೆ ಏನು ಗುರಿ ಇದಾವೆ ಅದಕ್ಕೋಸ್ಕರ ತಿರ್ಚಿದ್ದಾರೆ. ಇವತ್ತು ಕುಮಾರಸ್ವಾಮಿ ಬರೀತಾರೆ, ಪತ್ರ ಬರೀತಾರೆ, ಭಗವದ್ಗೀತೆ ಕಡ್ಡಾಯ ಮಾಡಿ ಅಂತ. ಅಲ್ಲ ಅಲ್ಲ ಭಗವದ್ಗೀತೆ ಕಡ್ಡಾಯ ಮಾಡಿದ್ರೆ ಭಗವದ್ಗೀತೆ ಯಾರು ಓದೋದಿಲ್ವ ಈ ದೇಶದಲ್ಲಿ? ಭಗವದ್ಗೀತೆ ಓದಿ ಅಂತ ಹೇಳಿ ಕಡ್ಡಾಯ ಕಡ್ಡಾಯ ಮಾಡು ಅಂತ ಹೇಳಿದ್ರೆ ಈ ದೇಶದ ಅರ್ಥ ಏನಂದ್ರೆ, ಅದು ಓದಿ ಬಿಡಿ ಅಂತ ಮಕ್ಕಳು ಓದೋದೇ ಇಲ್ಲ. ಸ್ಕೂಲಲ್ಲಿ ಯಾವ್ದು ಕಡ್ಡಾಯ ಇರ್ತದೆ ಅದನ್ನ ಓದೋದಿಲ್ಲ ಹುಡುಗರು. ಇರ್ಲಿ, ಬಟ್ ಇದು ಸಮಸ್ಯೆ ಏನಂದ್ರೆ, you are not understanding.
ಕರೆಕ್ಟ್.
ಇವ್ರು ಹಿಂದೂ ಅಂದ್ರೂ ಗೊತ್ತಿಲ್ಲ. ಮೊನ್ನೆ ಯಾವ್ದೋ ಪಾಪ ಒಬ್ಬ ರಿಟೈರ್ಡ್ ನಿವೃತ್ತ ನ್ಯಾಯಾಧೀಶ ಮೇಲೆ ಕೇಸ್ ಹಾಕಿದ್ದಾರೆ. ಹಿಂದೂ ಅನ್ನೋ ಶಬ್ದ ಹಿಂದೂ ಧರ್ಮ ಗ್ರಂಥಗಳಲ್ಲೇ ಇಲ್ಲ, ಇದ್ರೆ ತೋರಿಸ್ಬೇಕಲ್ವಾ? ಇದನ್ನೇ ಹೇಳಿದ ನ್ಯಾಯಮೂರ್ತಿಗಳು ಕೂಡ ಇಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಅವಮಾನ ಅಲ್ಲ, ಇಲ್ಲ ಅಂತ ಹೇಳಿ ಇದೇ ಆತ್ಮ ಮತ್ತು ಇಲ್ಲ ಅಂತ ಹೇಳೋದು ಅವಮಾನ ಹೆಂಗಾಗುತ್ತೆ? ಇಲ್ಲ ಅಂತ ಹೇಳಿದ್ರೆ ತೋರ್ಸ್ಬೇಕು, ಇದೆಯಪ್ಪ ಅಂತ ಹೇಳಿ.
ಹ್ಮ್
ಈ ಋಗ್ವೇದದಲ್ಲಿದೆ, ಯಜುರ್ವೇದದಲ್ಲಿದೆ, ಸಾಮವೇದದಲ್ಲಿದೆ, ಅಥರ್ವವೇದ ತೋರ್ಸ್ಬೇಕಪ್ಪ. ಇಲ್ಲ ಉಪನಿಷತ್ತಲ್ಲಿದೆ, ಅಥವಾ ಶಂಕರಾಚಾರ್ಯರ ಬಿದರ ಚರ್ಚೆಗಳಲ್ಲಿದ್ದಾವೆ, ಎಲ್ಲೊಂದು ಹೇಳ್ಬೇಕಪ್ಪ ಇದೆ ಅಂತ.
ಅದು ಇಲ್ಲದೆ ನಮ್ಮ ಕೇಸ್ ಹಾಕ್ತಾರೆ. ಯಾಕಂದ್ರೆ ಹಿಂದೂ ಶಬ್ದ ಇದೆ ಅಲ್ಲ, ಅದು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಐದರ್ ಪಾರ್ಟಿ ಈ ಹಿಂದುತ್ವವಾದಿಗಳು.
ಅಲ್ಲ, ಏನಾಗ್ತಿದೆ ಈಗ ನಿಮ್ಗೆ ಕೋರ್ಟ್ ಹಾ ಕೋರ್ಟ್ ಮಾನ್ಯತೆಗಳು ಅಥವಾ ತೀರ್ಪುಗಳನ್ನು ನೋಡಿದ್ರೆ ನಿಮ್ಗೆ ವೇದಗಳ ಕಾಲದ ಒಂದು ರೆಫರೆನ್ಸ್ ಅನ್ನ ಇಟ್ಕೊಂಡು ಎಷ್ಟೋ ಬಂದಿದೆ, ನಮ್ಮಲ್ಲಿ ತೀರ್ಪುಗಳು ಬಂದಿದಾವೆ. ಅಂದ್ರೆ ನೀವು ಏನು ಬೇಡ ನಿಮ್ಗೆ, ನಮ್ಮಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳಕ್ಕಿಂತ ಮುಂಚೆ ಎಲ್ಲ ಧಾರ್ಮಿಕ ಸಂಸ್ಥೆಗಳು ಯಾವ ಸ್ಥಿತಿಯಲ್ಲಿತ್ತು ಆ ಸ್ಥಿತಿಯಲ್ಲಿ ಇರ್ಬೇಕು ಅಂತ ನಮ್ಮಲ್ಲಿ ಕಾನೂನೇ ಇದೆ. ಅದನ್ನ ಬಿಟ್ಟು ನ್ಯಾಯಾಲಯದ ತೀರ್ಪುಗಳಿದೆ.
ಹೌದು ಹೌದು
ನ್ಯಾಯಾಲಯಗಳೇ ನಿಮ್ಗೆ ಋಗ್ವೇದ ಕಾಲಕ್ಕೆ ಯಜುರ್ವೇದ ಕಾಲಕ್ಕೆ ಶಿಲಾಯುಗ ಕೊಟ್ಟೋದ್ರೆ ಏನಾಗತ್ತೆ? ಅದು ಸಮಸ್ಯೆ ಇದೆ ನಮ್ಮಲ್ಲಿ.
ಅಲ್ಲ, ಅದು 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 ಏನಾಗಿದೆ, ಒಟ್ಟಾರೆಯಾಗಿ ಏನಾಗುತ್ತೆ, ಒಂದು ನ್ಯಾಯಾಂಗ ಆಗ್ಲಿ, ಕಾರ್ಯಾಂಗ ಆಗ್ಲಿ, ಮತ್ತೆ ಇಲ್ಲಿನ ರಾಜಕೀಯವಾಗ್ಲಿ ಅಥವಾ ಸಾರ್ವಜನಿಕ ಚರ್ಚೆಗಳಾಗ್ಲಿ, ಒಟ್ಟಾರವಾಗಿ ಸಾಂಸ್ಕೃತಿಕವಾಗಿ ನಾವು ಆ ಶಬ್ದವನ್ನು ಬಹಳ ಕೇರ್ಫುಲ್ ಆಗಿ ಬಳಸಬೇಕು. ತಪ್ಪು ಹಾದಿ ಹಿಡಿದಾಗ, ಒಟ್ಟಾರೆಯಾಗಿ ತಪ್ಪು ಹಾದಿ ಹಿಡಿದಾಗ ಅದೇ ಸಂಸ್ಕೃತಿಯ ಭಾಗವಾಗಿಯೇ ಒಂದು ಬೇರೆ ಬೇರೆ ನಮ್ಮ ಎಲ್ಲ ಸಂವಿಧಾನಿಕ ಸಂವಿಧಾನದ ಎಲ್ಲ ಒಂದು ಅಂಗಗಳು ಕೆಲಸ ಮಾಡೋಕೆ ಶುರು ಮಾಡ್ಬಿಡ್ತವೆ. There was a word ಅಲ್ಲಿ ನಾವು ಹಿಂದೆ ನಾವು ಚಿಕ್ಕವರಿದ್ದ ಇಂದಿರಾ ಗಾಂಧಿ ಕಾಲದಲ್ಲಿ ಒಂದು ಶಬ್ದ ಇತ್ತು, ಕಮಿಟೆಡ್ ಜುಡಿಷಿಯರಿ ಅಂತ.
ಸರಿ.
Committed to what, committed to whom, it's a big question.
hmm
But ಆ ಶಬ್ದ ಅವಾಗ್ಲೇ ಚಾಲ್ತಿಗೆ ಬಂದಿತ್ತು ಅದು.
ಸರಿ.
ಹಾಗೆ ಈಗ ಈಗ ಕೂಡ ಈಗ ನಮ್ಮ ಅರುಣ್ ಜೇಟ್ಲಿ ಹೇಳಿದ್ರು ಒಂದ್ ಒಂದ್ ಸರ್ತಿ, ನೀವು ನ್ಯಾಯಾಂಗದ ಬಗ್ಗೆ ಕೇಳ್ತಾ ಇರೋದು ಹೇಳ್ತಾ ಇದ್ದೇನೆ. ಅರುಣ್ ಜೇಟ್ಲಿ ಒಂದ್ ಸರ್ತಿ ಒಂದ್ ಮಾತು ಹೇಳಿದ್ರು, ಯಾವ್ದೋ ಒಂದು ತೀರ್ಪಿನ ಬಗ್ಗೆ ಮಾತಾಡ್ತಾನೆ. Post judgment, post retirement postings of the judges should not influence pre pre retirement judgments ಅಂತ. ನಿವೃತ್ತಿ ನಿವೃತ್ತಿ ನಂತರದ ನೇಮಕಾತಿಗಳು ನಿವೃತ್ತಿ ಪೂರ್ವದ ತೀರ್ಮಾನಗಳನ್ನ ನಿರ್ಧರಿಸಬಾರದು ಅಂತ.
ನಿವೃತ್ತ ಪೂರ್ವ ತೀರ್ಪು
ಹಾ,
ಅಲ್ಲ, ಇವತ್ತು ಅದೇ
ಅದನ್ ಹಾ
ನಾವು ನೋಡಿದ್ದೇವೆ.
ನಡೀತಾ ಇದೆಯಲ್ಲ ಸರ್.
ಆ ತರ
ಸರ್ ಇವತ್ತು ಅದೇ ನಡೀತಾ ಇದೆಯಲ್ಲ, ನೀವ್ ಹೇಳಿದ್ದೇ ನಡೀತಾ ಇದೆ.
ಸರಿ ಸರಿ
ಹೌದು.
ಅವ್ರು ಏನ್ ಆಗ್ಬಾರ್ದು ಅಂತ ಅನ್ಕೊಂಡಿದ್ರು, ಈ ಸರ್ಕಾರದಲ್ಲಿ ಅದೇ ನಡೀತಾ ಇದೆಯಲ್ಲ.
ನಂಜುಂಡೇಗೌಡ್ರೆ.